ಕೋಟಿತೀರ್ಥ ಸ್ವಚ್ಛತೆ ನಿರ್ವಹಣೆಗಾಗಿ ಗ್ರಾಮ ಪಂಚಾಯತ್ದಿಂದ ಕರೆದಿದ್ದ ಟೆಂಡರ್ ಪ್ರಕ್ರಿಯೆ ಮುಕ್ತಾಯಗೊಂಡಿದ್ದು, ಆದರೆ ಈ ಪ್ರಕ್ರಿಯೆ ಜಾರಿಗೆ ಕುಮಟಾದ ಸಿವಿಲ್ ನ್ಯಾಯಾಲಯದಿಂದ ತಡೆಯಾಜ್ಞೆ ಬಂದಿದೆ ಎಂದು ತಿಳಿದು ಬಂದಿದೆ. ಈ ಬಗ್ಗೆ ಪಂಚಾಯತ್ ಅಧಿಕಾರಿಗಳನ್ನ ವಿಚಾರಿಸಿದಾಗ ತಡೆಯಾಜ್ಞೆ ಬಂದ ಬಗ್ಗೆ ಮಾಹಿತಿ ಇಲ್ಲ. ಒಂದು ವೇಳೆ ಬಂದ್ರೆ ಅದನ್ನ ತೆರವುಗೊಳಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದಿದ್ದಾರೆ. ಇತ್ತೀಚೆಗೆ ಕೋಟಿತೀರ್ಥದ ಸ್ವಚ್ಛತೆಗಾಗಿ ಕರೆದಿರುವ ಟೆಂಡರ್ ನಿಯಮಾವಳಿಯಲ್ಲಿ ಅನಾದಿ ಕಾಲದಿಂದ ನಡೆಸಿಕೊಂಡು ಬರುತ್ತಿರುವ ಧಾರ್ಮಿಕ ಕಾರ್ಯಗಳಿಗೆ ತೊಡಕು ಉಂಟಾಗುವ ಹಲವು ವಿಷಯಗಳಿದ್ದು, ಈ ರೀತಿ ಟೆಂಡರ್ ಬೇಡ ಎಂದು ರಥಬೀದಿ ಮತ್ತು ಕೋಟಿತೀರ್ಥ ನಿವಾಸಿಗಳು ಆಗ್ರಹಿಸಿದರು. ಹಲವು ವರ್ಷಗಳ ಹಿಂದೆ ಇದೇ ರೀತಿ ಟೆಂಡರ್ ನೀಡಿದ ವೇಳೆ ಸರಿಯಾದ ರೀತಿಯಲ್ಲಿ ನಿರ್ವಹಿಸದ ಕಾರಣ ಹೊಲಸಾಗಿ ಗಬ್ಬು ನಾರ್ತಿತ್ತು. ಆ ವೇಳೆ ಸ್ಥಳೀಯರ ಸಹಕಾರದೊಂದಿಗೆ ಪಟ್ಟೆ ವಿನಾಯಕ ಗೆಳೆಯರ ಬಳಗ ಸ್ವಚ್ಛತೆಯನ್ನ ನಿರ್ವಹಿಸಿದ್ದನ್ನ ಸಾರ್ವಜನಿಕರು ಉಲ್ಲೇಖಿಸಿ, ನೀಡುವುದಾದರೆ ಸ್ಥಳೀಯರ ಅಭಿಪ್ರಾಯ ಪಡೆದು ನಿರ್ಣಯ ಕೈಗೊಳ್ಳಬೇಕು, ಇಲ್ಲವಾದ್ರೆ ಹೋರಾಟಕ್ಕೂ ಸಿದ್ಧ ಎಂದಿದ್ದರು. ಅದರಂತೆ ಗ್ರಾಮ ಪಂಚಾಯತ್ ಟೆಂಡರ್ ನೀಡುವ ಕಾರ್ಯದ ಕುರಿತು ಆಕ್ಷೇಪಿಸಿದ ಕುಮಟಾದ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದರು. ಪ್ರಸ್ತುತ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ. ಈಡಿಗ ಬಿಲ್ಲವ ನಾಮಧಾರಿಗಳು ಚಿಕ್ಕ ಸಮುದಾಯವೆಂದು ಕಡೆಗಣಿಸದೆ ನಮ್ಮ ಬೇಡಿಕೆಯನ್ನ ತ್ವರಿತವಾಗಿ ಈಡೇರಿಸಿ. ಸರ್ಕಾರದ ನಿರ್ಲಕ್ಷ್ಯ ಮುಂದುವರಿಯುತ್ತಾ ಹೋದರೆ ನಮ್ಮ ಹೋರಾಟ ಸ್ವರೂಪವೇ ಬದಲಾಗುತ್ತದೆ ಎಂದು ಕಲಬುರಗಿ ಜಿಲ್ಲಾ ಕರದಾಳ ಗ್ರಾಮದ ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠದ ಡಾಕ್ಟರ್ ಶ್ರೀ ಪ್ರಣವಾನಂದ ಸ್ವಾಮೀಜಿ ಹೇಳಿದರು. ಅವರು ಬಿಲ್ಲವ, ಈಡಿಗ, ನಾಮಧಾರಿ ಸೇರಿದಂತೆ ಸಮಾಜದ ಬೇಡಿಕೆ ಈಡೇರಿಕೆ ಆಗ್ರಹಿಸಿ ಮಂಗಳೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆಯನ್ನ ಹಮ್ಮಿಕೊಂಡಿರುವ ಕುರಿತು ಸಮಾಜದ ಪ್ರಮುಖರ ಪೂರ್ವಭಾವಿ ಸಭೆಯನ್ನ ಮಂಗಳವಾರ ತದಡಿ ಬೇಲೆಖಾನದಲ್ಲಿ ನಡೆಸಿ ಮಾತನಾಡಿದರು. ಈಗಿರುವ ಉಸ್ತುವಾರಿ ಸಚಿವರಿಂದ ಶಾಸಕರವರೆಗೂ ನಮ್ಮ ಮನವಿ ಮಾಡಿದ್ದು ಯಾವುದೇ ಪ್ರಯೋಜನವಾಗಿಲ್ಲ. ಮತದಾನ ಬೇಡವೆಂದು ರಾಜಕಾರಣಿಗಳ ನಿರ್ಲಕ್ಷ್ಯಕ್ಕೆ ತಕ್ಕ ಉತ್ತರ ಕೊಡಲು ಡಿಸೆಂಬರ್ 6ರಿಂದ ಪಾದಯಾತ್ರೆ ಆರಂಭಿಸಿ ಫೆಬ್ರವರಿ 14ಕ್ಕೆ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸತ್ಯಾಗ್ರಹ ಮಾಡಿ ಸಮಾಜದ ಶಕ್ತಿ ತೋರುತ್ತೇವೆ ಎಂದರು.
ಮೇಲಿನ ವರ್ಗದವರು ಇದು ಬರೆಯೋದಿಲ್ಲ ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ. ಅದಕ್ಕೆ ನಾನು ಹೇಳತಕ್ಕಂಥದ್ದು, ಈ ಒಂದು ರಾಜಕಾರಣದಿಂದ ನಮ್ಮ ಸಮುದಾಯವನ್ನು ಮುಕ್ತಿಗೊಳಿಸಬೇಕಾಗುತ್ತೆ. ನಮ್ಮ ಸಮುದಾಯ ನಾವಿವತ್ತು ಹುಟ್ಟುವಾಗ ನಾವು ನಾಮಧಾರಿಯಾಗಿ ಹುಟ್ಟುತ್ತೇವೆ. ಬದುಕುವಾಗ ಹುಟ್ಟಿದ ಮೇಲೆ, ಹುಟ್ಟಿದ ಜನ್ಮದಿಂದ, ನಾಮಕರಣದಿಂದ, ಶಾಲೆ ಕೆಲಸದಿಂದ, ಮದುವೆಯಿಂದ, ಮಕ್ಕಳಿಂದ, ಕಡೆಯಲ್ಲಿ ನಾವು ಸ್ಮಶಾನಕ್ಕೆ ಹೋಗುವ ಸಮಯದಲ್ಲಿ ಅಂತಿಮ ಸಂಸ್ಕೃತಿ ಕೂಡ ಮಾಡುವುದು ಯಾವ ಪದ್ಧತಿಯಲ್ಲೇ? ನಾಮಧಾರಿ ಪದ್ಧತಿಯಲ್ಲೇ ಬಿಟ್ಟು ಬೇರೆ ಯಾವ ಪದ್ಧತಿ ಪ್ರಕಾರ ಅಲ್ಲ ಅಂತಕ್ಕಂಥದ್ದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇವೆ, ಅಂತಿಮವಾಗಿ ನಾವು ಸ್ಮಶಾನಕ್ಕೆ ಹೋಗುವಾಗ ನಮ್ಮ ಹಿಂದೆ ಬರೋದು ಬೇರೆ ಯಾವ ಜಾತಿಯವರು ಬರೋದಿಲ್ಲ. ಅವರೊಂದು ಊದಿನ ಕಟ್ಟಿಸ್ತಾರೆ, ಒಂದು ಹಾರ ಹಾಕ್ತಾರೆ, ವಾಪಸ್ ಹೋಗ್ತಾರೆ. ಆದ್ರೆ ಅಂತ್ಯಕ್ರಿಯೆ ಮುಗಿದು ಸ್ಮಶಾನದ ಹೊಗೆಯನ್ನ ಮುಗಿಯುವವರೆಗೂ ಕೂಡ ಇರೋದು ಯಾರು? ಸ್ವಜಾತಿಯನ್ನು ಇರ್ತಾರೆ ಬಿಟ್ಟು ಯಾರೂ ಇರೋದಿಲ್ಲ ಅಂತಕ್ಕಂಥ ಸತ್ಯವಿದೆಯಲ್ಲ, ಈ ಸತ್ಯ ನೀವು ಅರ್ಥ ಮಾಡಿಕೊಂಡಿಲ್ಲ ಅಂದ್ರೆ, ನಿಮ್ಮ ಹೃದಯದಲ್ಲಿ ಆ ಸತ್ಯವನ್ನು ನೀವಲ್ಲಿ ಪ್ರತಿಷ್ಠೆ ಮಾಡಲಿಲ್ಲ ಅಂದ್ರೆ, ನಮ್ಮ ಮಕ್ಕಳಕ್ಕೆ ನಮ್ಮ ಮೊಮ್ಮಕ್ಕಳಕ್ಕೆ ಏನಿದೆಯಲ್ಲ ನಾವು ಮಾಡುವ ತಪ್ಪಾಗುತ್ತೆ ಅಂತಕ್ಕಂಥ ನಾವು ಹೇಳ್ತಾ ಇದ್ವಿ. ನೀವು ಯಾವಾಗ ಕೇಳ್ತಾರೆ ನಿಮ್ಮ ಹಿಂದೆ ಸಮಾಜ ಬರ್ತದೆ. ನಿಮಗೊಂದು ನಿಮ್ಮ ತಲೆಯಲ್ಲಿ ಒಂದು ಭ್ರಮೆ ಇದೆ, ಈ ಸಮುದಾಯವನ್ನು ಎಷ್ಟು ಬೇಕಾಗ ಹೊಡೆದಾಳಬಹುದಂತ. ನಾಳೆ ನಿಮಗೆ ಬೀದಿ ಬೀದಿಯಲ್ಲಿ ಕಪ್ಪು ಬಾವುಟ ಕೂಡ ತೋರಿಸೋದಕ್ಕೆ ಈ ಸಮುದಾಯ ಮುಂದೆ ಆಗುತ್ತೆ ಅಂತಕ್ಕಂಥದ್ದು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಳಿ. ನಿಮ್ಮ ರಾಜಕೀಯ ಸಿದ್ಧಾಂತ ಮುಖ್ಯವಲ್ಲ. ಇಲ್ಲವಾದ್ರೆ ಸಚಿವ ಸುನಿಲ್ ಕುಮಾರ್, ಕೋಟಾ ಶ್ರೀನಿವಾಸ ಪೂಜಾರಿ ಧೈರ್ಯವಾಗಿ ಹೇಳಲ್ಲ, ಬಡಿಕಲದ ಸುನಿಲ್ ನಾಯ್ಕ ಕೂಡ ಹೇಳಲ್ಲ, ನಾಮಧಾರಿ ಸಮುದಾಯದ ಓಟು ನಮಗೆ ಬೇಕಾಗಿಲ್ಲ, ಬಿಲ್ಲವ ಸಮುದಾಯದ ಓಟು ಬೇಡ, ಈಡಿಗರ ಓಟು ಬೇಡ ಅಂತಕ್ಕಂಥ ಮಾತು ಈ ನಿರ್ಲಜ್ಜ ರಾಜಕಾರಣಿಗಳಿದೆಯಲ್ಲ, ಈ ಸ್ವಾರ್ಥ ರಾಜಕಾರಣಿಗಳಿದಾರಲ್ಲ, ಈ ಭ್ರಷ್ಟ ರಾಜಕಾರಣಿಗಳಿದಾರಲ್ಲ, ಅವರು ಮಾತಾಡಲಿ ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೇನೆ. ಆವಾಗ ತೋರಿಸ್ತೀವಿ ಸಮುದಾಯದ ಶಕ್ತಿ ಎಂಬಕ್ಕಂಥದ್ದು ಮಾತು ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ.
ಕಾರ್ಯಕ್ರಮದಲ್ಲಿ ಪತ್ರಕರ್ತ ನಾಗರಾಜ್ ಮಂಜುಗುಣಿ, ರಾಜು ಮಾಸ್ತಿಹಳ್ಳ ಮಾತನಾಡಿ, ಉಳಿದೆಲ್ಲ ಸಮುದಾಯಕ್ಕೆ ನೀಡಿದಂತೆ ನಮ್ಮ ಸಮಾಜಕ್ಕೆ ನಿಗಮ ಮಂಡಳಿ ರಚಿಸಿ ಅಗತ್ಯ ಸೌಲಭ್ಯ ಒದಗಿಸಬೇಕು. ನಮ್ಮ ಕಡೆಗಣನೆ ಸಲ್ಲ ಎಂದ ಅವರು ಸರ್ಕಾರದ ತಾರತಮ್ಯತೆಯನ್ನ ಖಂಡಿಸಿದರು.
ಅವರಿಗೆ ಬಂಗಾರಪ್ಪನಂತ ಕ್ವಾಲಿಟಿ ಯಾರಿಗೂ ಇಲ್ಲ. ಯಾರು ಬಂಗಾರಪ್ಪನಂತ ಒಂದು ಕ್ವಾಲಿಟಿನ ಇಟ್ಕೊಂಡಿದ್ದಾರೆ ಅವ್ರು ಯಾರು ಆಯ್ಕೆ ಆಗ್ತಾ ಇಲ್ಲ. ಇದು ನಮ್ಮ ದುರಂತ ಇದು. ಯಾಕಂತಂದ್ರೆ ಎರಡು ಮಂತ್ರಿಗಳಿದ್ದಾರೆ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿದ್ದಾರೆ, ವಿ ಸುನಿಲ್ ಕುಮಾರ್ ಇದ್ದಾರೆ, ಸುನಿಲ್ ನಾಯ್ಕ್ ಇದ್ದಾರೆ, ಹೀಗೆ ಅಷ್ಟು 6 MLAಗಳಿದ್ದಾರೆ. ಆದ್ರೂ ಕೂಡ ಈಡಿಗ ನಿಗಮ ಮಂಡಳಿಯನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ. ನೀವು ಬ್ರಾಹ್ಮಣರಿಗೆ ಈಡಿಗ ನಿಗಮ, ಬ್ರಾಹ್ಮಣರಿಗೆ ನೀವು ನಿಗಮ ಮಂಡಳಿ ಮಾಡ್ತೀರಿ, 1,000 ಕೋಟಿ ಕೊಡ್ತೀರಿ. ಒಕ್ಕಲಿಗರಿಗೆ ನಿಗಮ ಮಂಡಳಿ ಮಾಡ್ತೀರಿ, ಅಲ್ಲೊಂದು 500 ಕೋಟಿ ಕೊಡ್ತೀರಿ. ಯಾವ್ಯಾವ ಸಮಾಜಕ್ಕೆ ಯಾವ್ಯಾವ ಸಮುದಾಯಕ್ಕೆ ಎಲ್ಲ ನಿಗಮ ಮಂಡಳಿಯನ್ನ ಕೊಟ್ಟು ನೀವು ವರ್ಷ ವರ್ಷ 100, 1000 ಈ ರೀತಿಯಾಗಿ ನೀವು ಹಣವನ್ನ ಕೊಡ್ತಾ ಇದ್ದೀರಿ. ಆದ್ರೆ ನಮ್ಮಲ್ಲಿರುವಂತ 6-7 ಸ್ವಾಮಿಗಳಿದ್ದಾರೆ. ಬಹುಶಃ ನಾನು ಸ್ವಾಮಿಗಳಿಂದ ನಮ್ಮ ಚಿಕ್ಕಮ್ಮನಿಗೆ ಅನ್ಸ್ಬೋದು, ಯಾವ ಸ್ವಾಮಿಗಳು ದೋಸ್ತಿ ಮಾಡ್ದಂತ, ಯಾಕಂದ್ರೆ ನಾನು ಬೈತಿರ್ತೀನಿ ಅವ್ರು.
ಕಾರ್ಯಕ್ರಮದಲ್ಲಿ ಹೊನ್ನಾವರ ಘಟಕದ ಅಧ್ಯಕ್ಷ ರಾಜೇಶ್ ನಾಯ್ಕ್, ಹೊನ್ನಾವರ ನಿವೃತ್ತ ಅರಣ್ಯ ಇಲಾಖೆ ಅಧಿಕಾರಿ ನಿತ್ಯಾನಂದ್ ನಾಯ್ಕ್, ಕ್ಷತ್ರಿಯ ನಾಮಧಾರಿ ಕೂಟದ ತಾಲೂಕಾ ಅಧ್ಯಕ್ಷ ಗಣೇಶ್ ನಾಯ್ಕ್ ಮತ್ತು ಜಿಲ್ಲಾ ಮತ್ತು ತಾಲೂಕಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಸಮಾಜದ ಯಜಮಾನ ಸಾಣು ನಾಯ್ಕ್ ಶ್ರೀಗಳಿಗೆ ಪಾದಪೂಜೆ ನೆರವೇರಿಸಿದರು. ಮಹಿಳೆಯರಿಂದ ಪೂರ್ಣಕುಂಭ ಸ್ವಾಗತ, ಕುಂಕುಮಾರ್ಚನೆ ನೆರವೇರಿತು. ಬೇಲೆಖಾನ ಕ್ಷತ್ರಿಯ ನಾಮಧಾರಿ ಕೂಟದ ತೇಜಸ್ವಿ ನಾಯ್ಕ್, ಕೃಷ್ಣ ನಾಯ್ಕ್, ಪಾಂಡುರಂಗ ನಾಯ್ಕ್, ನಾಗರಾಜ್ ನಾಯ್ಕ್, ಮನೀಶ್ ನಾಯ್ಕ್ ಮತ್ತಿತರರು ಕಾರ್ಯಕ್ರಮಕ್ಕೆ ಸಹಕರಿಸಿದರು. ಕುಮಾರಿ ವರ್ಷ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಇದಕ್ಕೂ ಮೊದಲು ಅಳವಿ ಆಂಜನೇಯ ಮಂದಿರಕ್ಕೆ ತೆರಳಿ ಶ್ರೀಗಳು ದೇವರ ದರ್ಶನ ಪಡೆದು ಪೂಜೆ ನೆರವೇರಿಸಿದ್ರು. ಈ ದೇವಾಲಯದಿಂದ ಸಭಾ ಕಾರ್ಯಕ್ರಮದವರೆಗೆ ಶ್ರೀಗಳನ್ನ ಅದ್ದೂರಿಯಾಗಿ ಕರೆತರಲಾಯಿತು.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.